ಅಮ್ಮೀರ ಮಂತ್ರಿ,
ಮಹಾಪ್ರಭು,
ದೇವತೆಗಳೆಲ್ಲ ಮಣಿದುರ್ಗಕ್ಕೆ ಮುತ್ತಿಗೆ ಹಾಕಲು ಸೇನಾ ಸಮೇತರಾಗಿ ಹೊರಟಿರುವರೆಂದು ಗೂಢಾಚಾರ್ಯರಿಂದ ಸಮಾಚಾರ ಬಂದಿದೆ. ಅಂದ ಹಾಗೆ ನಮ್ಮ ದುರ್ಗದ ರಕ್ಷಣೆಗಾಗಿ ಕೋಟೆ ಕೊತ್ತಲುಗಳ ಮೇಲೆ ಶಸ್ತ್ರಾಸೇನಾ ಪಡೆಗಳನ್ನು ನೇಮಿಸಿರುವರಷ್ಟೇ ಅಮ್ಮಿರ ಸೇನಾನಿ.
ಮಹಾಪ್ರಭು, ನಾನು ಕೋಟೆ ಕೊತ್ತಲುಗಳ ಮೇಲೆ ಅಷ್ಟೇ ಅಲ್ಲ, ಏಳು ಸುತ್ತಿನ ಕೋಟೆಯ ಹೊರಗು ಒಳಗು ಸೇನಾಪಡೆಯನ್ನು ಇರಿಸಿ ಬಹಳ ಎಚ್ಚರಿಕೆಯಿಂದ ಕಾಯುತ್ತಿರಬೇಕೆಂದು ಸೇನೆಗೆಲ್ಲ ಆಜ್ಞೆಯನ್ನು ಮಾಡಿರೋನು ಪ್ರಭು. ನಾನು ಸಹ ಸೇನೆಯ ಪಾರುಪತ್ಯವನ್ನು ನೋಡಿಕೊಂಡು ಆಗಿಂದಾಗಲೇ ಸೂಚನೆ ಕೊಡುತ್ತಾ ಬಹಳ ಎಚ್ಚರಿಕೆಯಿಂದ ಕಾಯುತ್ತಿರುತ್ತೇನೆ ಪ್ರಭು. ಸೇನೆಯ ಮಧ್ಯದಲ್ಲಿ ಬಿಡಾರವನ್ನು ಮಾಡಿರ್ತೇನೆ ಪ್ರಭು. ತಮ್ಮ ಅವಸರಾಗಿ ಕರೆ ಬಂದಿದ್ದರಿಂದ ಸನ್ನಿಧಿಗೆ ಬರಬೇಕಾಯಿತು ಪ್ರಭು. ಅಪ್ಪಣೆ ಕೊಟ್ಟರೆ ಈಗಲೇ ಕೂಡಲೇ ಹೋಗುತ್ತೇವೆ ಪ್ರಭು.
ಅಮ್ಮಿರ ಸೇನಾನಿ, ಮುನ್ನೆಚ್ಚರಿಕೆಯಿಂದಲೇ ಕಾರ್ಯ ಸಾಧನೆ ಮಾಡಿರುವೆ, ಬಹಳ ಸಂತೋಷ.
ತಿಮ್ಮೇರ ಮಂತ್ರಿ, ಕೋಟೆಯ ಮಧ್ಯೆ ಇರುವ ಮೂಲ ಬಲಕ್ಕೆ ಎಲ್ಲ ಸರಿಯಾದ ಸಿದ್ಧತೆಯಲ್ಲಿರಬೇಕೆಂದು ಸೂಚನೆ ಕೊಡುತ್ತಾ ಕಾಲ ಕಾಲಕ್ಕೆ ಸರಿಯಾದ ಆಹಾರವನ್ನು ಒದಗಿಸುತ್ತಿರಬೇಕು. ಅಷ್ಟೇ ಅಲ್ಲ, ಮಣಿದುರ್ಗ ಸುತ್ತಲೂ ಗೂಢಚಾರರನ್ನು ನೇಮಿಸಿ ಒಂದು ಹರಿದ ದೂರದವರೆಗೆ ಸಂಚರಿಸಿ ಅಲ್ಲಿನ ಗುಪ್ತ ವಿಷಯಗಳನ್ನೇನಾದರೂ ಇದ್ದರೆ ಆಗಿಂದಾಗೆ ಬಂದು ಸನ್ನಿಧಿಯಲ್ಲಿ ಹರಕೆ ಮಾಡಿಕೊಳ್ಳುತ್ತೆಂದು ಗೂಢಾಚಾರ್ಯರಿಗೆ ಅಪ್ಪಣೆ ಕೊಟ್ಟು ಕಳಿಸಿ. ಮತ್ತೆ ಸುರಸೇನೆಯು ಬರುವ ದಾರಿಗೂ ಗೂಢಾಚಾರರನ್ನು ನೇಮಿಸಿ ಸುರಸೇನೆ ದೂರದಲ್ಲಿ ಬರುತ್ತಿದೆ ಎಂಬುದನ್ನು ಆಗಿಂದಾಗೆ ಬಂದು ಸನ್ನಿಧಿಯಲ್ಲಿ ಹರಕೆ ಮಾಡಿಕೊಳ್ಳುತ್ತಿರಬೇಕೆಂದು ಗೂಢಾಚಾರ್ಯರಿಗೆ ಅಪ್ಪಣೆ ಕೊಟ್ಟು ಕಳಿಸಿ. ತಿಳಿಯಿತೆ?
ಮಹಾಪ್ರಭು, ಈ ಮುಂಚೆ ನಾನು ಎಲ್ಲ ಏರ್ಪಾಡುಗಳನ್ನು ಮಾಡಿಕೊಂಡಿದ್ದೇನೆ. ಇನ್ನು ಶತ್ರುಗಳನ್ನೆದುರಿಸುವ ಕಾರ್ಯವೊಂದಿರುವುದು ಅಷ್ಟೇ ಪ್ರಭು.
ಮಹಾಪ್ರಭುಗಳಿಗೆ ಜಯವಾಗಲಿ.
ದೂತ, ಸಮಾಚಾರವೇನು?
ಮಹಾಪ್ರಭು, ಯಾರೋ ದೇವತೆಗಳಂತೆ ಅವರು ಸೈನ್ಯದೊಡನೆ ಬಂದು ನಮ್ಮ ಮಣಿದುರ್ಗದ ಕೋಟೆ ಅನತಿ ದೂರದಲ್ಲಿ ಬೀಡು ಬಿಟ್ಟರು. ಅಲ್ಲಿ ಕಾವಲಿದ್ದ ನನ್ನನ್ನು ಕರೆದ, ಎಲೇ ಕಾವಲಿಗ, ನಿಮ್ಮ ಪ್ರಭುಗಳ ಸೆರೆಯಲ್ಲಿಕ್ಕಿರುವ ಸೂರರು ಮತ್ತು ಸುರಾಂಗಣೆಯರನ್ನೆಲ್ಲ ತಕ್ಷಣವೇ ಬಿಡುಗಡೆ ಮಾಡಿ ಯುದ್ಧಕ್ಕೆ ಸಿದ್ಧರಾಗಬೇಕೆಂದು ನಮಗೆ ತಿಳಿಸಿದರು ಎಂಬುದಾಗಿ ನನ್ನೊಡನೆ ಹೇಳಿ ಕಳಿಸಿದರು ಪ್ರಭು. ಇದ್ದ ಸಂಗತಿಯನ್ನು ಅರಿಕೆ ಮಾಡಿಕೊಂಡಿದ್ದೇನೆ. ಇನ್ನು ನನಗೆ ಹೊರಡಲು ಅಪ್ಪಣೆಯಾಗಬೇಕು ಪ್ರಭು.
ಎಲೇ ದೂತರೇ, ನಾಳೆ ಯುದ್ಧಕ್ಕೆ ಸಿದ್ಧರಾಗಿ ಬರುತ್ತಾರೆಂದು, ನೀವು ಸಿದ್ಧರಾಗಿ ಬರಬೇಕೆಂದು ಆ ಬಡ ದೇವತೆಗಳಿಗೆ ತಿಳಿಸು. ಏನಿನ ಹೊರಡು.
ಆದಾಗ್ಯ.
ಮಂತ್ರಿ, ಸೇನಾ ನಾಯಕರೇ, ಸಮಾಚಾರವು ತಿಳಿಯಿತಷ್ಟೇ.
ಮಹಾಪ್ರಭು,
ಇನ್ನು ನೀವೀರ್ವರು ಸೇನೆ ಸಮೇತರಾಗಿ ಯುದ್ಧಕ್ಕೆ ಹೊರಡಬೇಕು. ಸಹೋದರ ನೀನು ಇವರೊಡನೆ ಹೋಗಿ ಸೇನೆಯನ್ನು ಎರಡು ತುಕಡಿಗಳನ್ನಾಗಿ ಮಾಡಿಕೊಂಡು ಒಂದೊಂದು ತುಕಡಿಗೂ ಒಬ್ಬೊಬ್ಬ ನಾಯಕರನ್ನಾಗಿ ನೇಮಿಸಿ ಧೈರ್ಯದಿಂದ ಹೋರಾಡಿ ಶತ್ರುಗಳೊಡನೆ ಜಯವನ್ನು ಗಳಿಸಿರಿ ಎಂದು ಹೇಳು.
ಅಗ್ರಜ,
ತಿಳಿಯಿತೆ? ಹೆಚ್ಚಿಗೆ ಮಾತನಾಡಲು ಸಮಯ ಇಲ್ಲ. ಜಾಗ್ರತೆಯಾಗಿ ಹೋಗಿ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಳಿ.
ಅಗ್ರಜ, ನಿನ್ನಪ್ಪಣೆಯಂತೆ ನಡೆದುಕೊಳ್ಳುತ್ತೇನೆ ಅಗ್ರಜ.
ಸುದಿನವು ಒದಗಿತ್ತು ಫಲ, ನೋಡಲ ಮಗಿದ್ದು ಸುದಿನವು ಒದಗಿತ್ತು ಫಲ, ಸುದಿನವು ಒದಗಿತ್ತು ಫಲ, ನೋಡಲ ನಮಗಿದ್ದು ಸುದಿನವು ಒದಗಿತ್ತು ಫಲ. ಕಡೆಗೆ ದ್ರೋಹಿಗಳು ಪಿಡಿಗೆ ಸಿಕ್ಕಿದರೆ ಹಿಡಿದು ನೀಚರ ಒಡಲಂಬಗೆವೆ. ಕಡೆಗೆ ದ್ರೋಹಿಗಳು ಪಿಡಿಗೆ ಸಿಕ್ಕಿದರೆ ಹಿಡಿದು ನೀಚರ ಒಡಲಂಬಗೆವೆ. ಅಡಿಯೋಳ್ ಮೆಟ್ಟಿ ಪುಡಿ ಪುಡಿ ಕೊಟ್ಟೆ, ಅಡಿಯೋಳ್ ಮೆಟ್ಟಿ ಪುಡಿ ಪುಡಿ ಕೊಟ್ಟಿ, ರುಂಡ ಮಂಡಗಳ ತುಂಡುಗೈವೆನ, ರುಂಡ ಮಂಡಗಳ ತುಂಡುಗೈವೆನ. ಸುದಿನವು ಒದಗಿತ್ತು ಫಲ, ನೋಡಲ ಮಗಿದು ಸುದಿನವು ಒದಗಿತ್ತು ಫಲ ಫಲ ಫಲ.
ಪರಮಾನಂದ, ಬಹುದಿನಗಳಿಂದ ಹಂಬಲಿಸುತ್ತಿದ್ದ ನಮ್ಮ ಕನಸು ನನಸಾಗಿ ಬ್ರಹ್ಮ ಹರಿ ಸುರರನ್ನೆಲ್ಲ ಸೆದೆಬಡಿದು ಮದ್ದಾನಗಳ ಮೇಲಿರುವ ಕೇಸರಿಗಳಂತೆ ಶತ್ರುಗಳನ್ನು ಬಗ್ಗು ಬಡಿದು ಸ್ವರ್ಗವನ್ನು ಸೂರೆಗೊಂಡು ಇಂದ್ರಾದಿ ದಿಕ್ಪಾಲಕರನ್ನೆಲ್ಲ ಸೆರೆ ಹಿಡಿಯಲು ಈಗ ಒಳ್ಳೆಯ ಅವಕಾಶ ಸಿಕ್ಕಿರುವುದು ಕಿಮ್ಮಿರ ಮಂತ್ರಿ. ನಮ್ಮ ಅಪಾರ ಸೈನ್ಯವನ್ನು ಎರಡು ತುಕ್ಕಡಿಗಳು ಮಾಡುವಂತೆ ಮಲ್ಲಾಸುರ ಚಕ್ರವರ್ತಿಗಳು ಮಣಿಗಾಸುರ ಯುವರಾಜರಿಗೆ ಒಂದೊಂದು ತುಕ್ಕಡಿಗೆ ಒಬ್ಬೊಬ್ಬ ನಾಯಕರಾಗುವಂತೆ ನಮ್ಮನ್ನೇ ನೇಮಿಸಿರೋರು. ಮಂತ್ರಿ, ಅಂತೆಯೇ ನಾವಿಬ್ಬರು ಪೌರುಷದಿಂದ ಯುದ್ಧ ಮಾಡಿ ಜಯಗಳಿಸಲು ಒಳ್ಳೆಯ ಅವಕಾಶ ಸಿಕ್ಕಿರುವುದು ಕಿಮ್ಮಿರ ಮಂತ್ರಿ.
ಒಮ್ಮೆರ ಸೇನಾನಿ, ಗಂಧರ್ವ, ಕಿನ್ನರ, ಕಿನ್ಪುರುಷ ಎಲ್ಲ ಬಡಿದಿಕ್ಕಿ ಧೀರ ಒಡೆಯರಿಗೆ ಧೀರರೆನಿಸುವುದು ಒಳ್ಳೆಯ ಅವಕಾಶ ದೊರಕಿರುವುದು. ಆದುದರಿಂದ ನಾನು ಒಂದನೇ ತುಗಡೆಯನ್ನು ತೆಗೆದುಕೊಂಡು ಬಡಗಲ ದಿಕ್ಕಿನ ಮಹಾದ್ವಾರ ಪಾಲಕನಾದ ಗಂಧರ್ವಪತಿ ಕುಬೇರನನ್ನು ಬಡೆದು ಸೆರೆ ಹಿಡಿಯುವೆನು. ನೀನು ಪೂರ್ವ ದಿಕ್ಕಿನ ಮಹಾದ್ವಾರ ರಕ್ಷಕನಾದ ಮಹೇಂದ್ರನನ್ನು ಬಡೆದು ಸೆರೆ ಹಿಡಿದು ತಂದು ಒಡೆಯರಿಗೊಪ್ಪಿಸಿ ಕೃತಾರ್ಥರಾಗೋಣ. ಅಗೋ ಸೇನಾನಿ, ನಮ್ಮ ಸೇನೆಯನ್ನಾಲೆ ಎರಡು ತುಕಡಿಗಳನ್ನಾಗಿ ವಿಂಗಡಿಸಿ ನಮ್ಮ ಮಣಿಗಾಸುರ ಯುವರಾಜರು ನಮ್ಮನ್ನೇ ಕಾಯುವಂತಿದ್ದಂಗಿದೆ. ಇನ್ನು ತಡ ಮಾಡಲು ಬೇಡ. ನಡಿ, ಮೊದಲು ಹೋಗಿ ಯುವರಾಜರಪ್ಪಣೆಯಂತೆ ನಾವು ಸೇನಾಧಿಕಾರವನ್ನು ವಹಿಸಿಕೊಳ್ಳೋಣ. ಆರಿಸೆವು ತಲೆ ಸಾರಿ, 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 ಆರಿಸೆವು ತಲೆ ಸಾರಿ. ಅಗಮನವನು ದುರ್ಮದಶೀಲ, ಒದಪೆವನು ನಾವು ಶೌರ್ಯ ವಿಶಾಲ. ಅಗಮನವನು ದುರ್ಮದಶೀಲ, ಒದಪೆವನು ನಾವು ಶೌರ್ಯ ವಿಶಾಲ. ಒದದಿಂ ಪಿಡಿದು ಛಲದಿಂ ಕಡಿದು, ಒದದಿಂ ಪಿಡಿದು ಛಲದಿಂ ಕಡಿದು, ಹಾರಿಸೆವು ತಲೆ ಸಾರಿ, ಹಾರಿಸೆವು ತಲೆ ಸಾರಿ, ಹಾರಿಸೆವು ತಲೆ ಸಾರಿ.
ಸರಿ ಸಮ ತಮಗೆ ಯಾರಿಹರೇನುವರೆ, ಸರಿ ಸಮ ತಮಗೆ ಯಾರಿಹರೇನುವರೆ, ಮೆರೆಯುತ್ತ ಭರತಿ ಅಪಜಯ ಪಡೆವೆ, ಮೆರೆಯುತ್ತ ಭರತಿ ಅಪಜಯ ಪಡೆವೆ, ನಾರದ ನಾಂದಿಯ ಆಡುವ, ನಾರದ ನಾಂದಿಯ ಆಡುವ, ಜಗದೀಶನಾಳುವ ಜಗವೇ ನಾಟಕ ರಂಗ, ನಾಟಕ ರಂಗ, ಸಂಚಾರಿ ನಾ ತೂಗಿ ಆಡುವ, ಜಗದೀಶನಾಳುವ ಜಗವೇ ನಾಟಕ ರಂಗ ನಾಟಕ ರಂಗ ನಾಟಕ ರಂಗ. ನಾರಾಯಣ ನಾರಾಯಣ. ಓಹೋ, ದಾನವ ಸೇನಾ ನಾಯಕರಾದ ಅಮ್ಮೀರ ಕಿಮ್ಮೀರ ಬಹದ್ದೂರರೇ, ಎಲ್ಲಿಗೋ ಬಹಳ ಉತ್ಸಾಹದಿಂದ ಹೊರಟಿರುವಂತೀರಿ. ಅಂತಹ ಅವಸರದ ಕಾರ್ಯವೇನು ವೀರರೇ?
ನಾರದ ಮಹರ್ಷಿಗಳೇ, ನಮ್ಮ ಮಣಿದುರ್ಗದ ಮೇಲೆ ದೇವತೆಗಳೆಲ್ಲ ತ್ರಿಮೂರ್ತಿಗಳ ಬೆಂಬಲದಿಂದ ನಮ್ಮ ಮಣಿದುರ್ಗಕ್ಕೆ ದಾಳಿ ಮಾಡಲು ಅಣತಿ ದೂರದಲ್ಲಿ ಬೀಡು ಬಿಟ್ಟಿರುವರಂತೆ ನಿಮಗೆ ತಿಳಿದಿಲ್ಲವೇ ನಾರದರೆ?
ಅಷ್ಟೇ ಅಲ್ಲ ಮಹರ್ಷಿಗಳೇ, ನಮಗೆ ನಾಳೆಯಿಂದಲೇ ಯುದ್ಧಕ್ಕೆ ಸಾರಿ ಬರುವಂತೆ ಆಹ್ವಾನ ಕೊಟ್ಟರು. ಅದಕ್ಕಾಗಿ ಇಷ್ಟೊಂದು ಅವಸರವಾಗಿ ಹೊರಟಿರುವರು ನಾರದರೆ.
ತ್ರಿಮೂರ್ತಿಗಳ ಬೆಂಬಲ ದೇವತೆಗಳಿದೆ ಎಂದು ನಿಮಗೆ ತಿಳಿಸಿದವರು ಯಾರು ವೀರರೇ?
ದೂತರನ್ನು ಕಳಿಸಿದ್ದರು.
ಇದನ್ನು ನಾನು ದೇವತೆಗಳಿಗೆ ತ್ರಿಮೂರ್ತಿಗಳ ಬೆಂಬಲ ಇದೆ ಎಂದು ನಾನು ನಂಬಲಾರೆ. ಏಕೆಂದರೆ ಮಣಿಮಲ್ಲಾಸುರರ ಹೆಸರನ್ನು ಎತ್ತಿದೊಡನೆ ಆ ತ್ರಿಮೂರ್ತಿಗಳು ಗಡಗಡನೆ ನಡುಗುವರು. ಅಂದ ಮೇಲೆ
ನಮ್ಮ ದೊರೆಗಳ ಪ್ರತಾಪವಾಗಿ ನಾರದರೆ ತ್ರಿಮೂರ್ತಿಗಳ ಮಾತ್ರವಲ್ಲ ಲೋಕ ಲೋಕಗಳ ತತ್ತರಿಸಿ ತಲ್ಲಾಣಗೊಳ್ಳುತ್ತಿರುವಾಗ ಇನ್ನು ಆ ಬಡ ತ್ರಿಮೂರ್ತಿಗಳ ಪಾಡೇನು ಮಹರ್ಷಿಗಳೇ?
ಅದು ಸರಿ, ದಾನವರ ಶಕ್ತಿಯು ಸಾಮಾನ್ಯವಾದದೇ, ಸಾಮರ್ಥ್ಯವೂ ಕಡಿಮೆವೇ, ಸಾಹಸವೂ ಚಿಕ್ಕದೇ, ಎಲ್ಲವೂ ಅತ್ಯದ್ಭುತವಾದವುಗಳಲ್ಲವೇ ವೀರರೇ?
ಹೌದು ನಾರದರೆ, ನಮ್ಮ ದಾನವರ ಶಕ್ತಿ ಸಾಹಸವೇ ಹಾಗೆ. ಕೇಳಿ ನಾರದರೆ, ನಮ್ಮ ದಾನವರ ಸೇನೆಯ ಕೋಟೆಯ ಸೇನೆ ಸಮರ ಸಂಚಾಲಕರು ನಾವೇ, ಕಿಮ್ಮೀರ ಅಮ್ಮೀರ. ನಾಳೆಯಿಂದಲೇ ಸಮರವು ಪ್ರಾರಂಭವಾಗುತ್ತದೆ.
ನೀವು ಯುದ್ಧಕ್ಕೆ ಹೊರಡುವ ವರ್ತಮಾನವನ್ನು ಆ ಸುರರಿಗೆ ತಿಳಿಸುವುದಿ ತಾನೇ ವೀರರೇ?
ವರ್ತಮಾನವೇನೋ ಕಳಿಸುವ ದೇವಮುನಿಗಳೇ, ಹೋದರೆ ಸುರಸೇನೆಯನ್ನು ನಡೆಸುವ ಸಾಹಸಿಗರ್ಯಾರೆಂಬುದೇ ಚಿಂತೆ ನಮಗೆ. ನಿಮಗೇನಾದರೂ ತಿಳಿದಿದೆಯೇ?
ಕಿಮ್ಮೀರ, ಸುರಸೇನೆಯನ್ನು ನಡೆಸಿದ ಸಾಹಸಿಗಳೆಂದರೆ ಮಹೇಂದ್ರ, ಕುಬೇರ, ಯಮ ಇವರೇ, ಇನ್ಯಾರಿರುವರು? ಅಂದ ಮೇಲೆ ಸುರಸೇನೆಯ ನಾಯಕತ್ವವನ್ನು ವಹಿಸಿಕೊಳ್ಳುವುದೆಂದರೆ ಸಾಮಾನ್ಯವಾಗಿ ಭೂತ, ಪ್ರೇತ, ಶಾಕಿನಿ, ಢಾಕಿನಿ ನಾಯಕತ್ವ ವೀರಭದ್ರ, ಷಣ್ಮುಖ ಇವರೇ ತಾನೇ. ಗಣೇಶ ಅವನಿನ್ಯರು ಹೊಟ್ಟೆ ಬಾಕ ನಿಮ್ಮನ್ನು ನೋಡಿದ ಕೂಡಲೇ ಪಲಾಯನ ಮಾಡುವನು. ಆಮೇಲೆ ಆ ತ್ರಿಮೂರ್ತಿಗಳು ಅವರು ನಿಮ್ಮೆಲ್ಲರೂ ನಿಲ್ಲಲು ಸಾಧ್ಯವಿಲ್ಲ. ಆ ಮೂರ್ಖರು ನಿಮ್ಮನ್ನು ನೋಡಿ ಇದ್ದಲೇ ಗತತ್ರಾಣ ಹೊಂದಿ ಪ್ರಾಣ ಬಿಟ್ಟು ಹೋಗುವರು. ಆಮೇಲೆ ಮಹೇಂದ್ರ, ಕುಬೇರ, ಯಮ ಇವರು ನಿಮಗೇನು ಬದ್ಧ ವೈರಿಗಳಲ್ಲವೇ? ಅಂದ ಮೇಲೆ
ನಾರದರೆ, ಅವರ ಪರಾಕ್ರಮ ಎಷ್ಟೆಂಬುದು ನಾವು ಮೊದಲೇ ಬಲ್ಲೆವು. ನಾನು ಕುಬೇರನನ್ನು ಎದುರಿಸುತ್ತೇನೆ, ನಮ್ಮ ಅಮ್ಮಿರ ಸೇನಾನಿ ಮಹೇಂದ್ರನನ್ನು ಎದುರಿಸುತ್ತೇನೆ. ಆಮೇಲೆ ನಾವಿಬ್ಬರು ಯಮನನ್ನು ನೋಡಿಕೊಳ್ಳುತ್ತೇವೆ.
ಅದು ಬಹಳ ಸಂತೋಷ, ಒಳ್ಳೆಯ ಆಲೋಚನೆ. ಕಿಮ್ಮೀರ, ಆ ಕುಬೇರನ ಎದುರಾಗುವುದೇ ಒಂದೇ ತಡ, ಅವನು ಇದ್ದಲೇ ಯಮನ ದರ್ಶನ. ಕಿಮ್ಮೀರ, ನಿನಗೆ ಆ ಮಹೇಂದ್ರನ ಎದುರಾಗುವುದಂದೇ ತಡ, ಅವನು ಇದ್ದಲ್ಲಿ ಗತತ್ರಾಣ ಹೊಂದುವನು. ಆಮೇಲೆ ನೀವು ನಿಮಗೆ ತ್ರಿಮೂರ್ತಿಗಳು ಯಾವ ಲೆಕ್ಕವೂ ಇಲ್ಲದೆ ಸಂಹಾರವಾಗುವರು. ಇನ್ನು ವೇಳೆಯಾಯಿತು, ನಿಮಗೆ ಇನ್ನು ಹೊರಡಿರಿ.
ಅದಮನವನು ದುರ್ಮದಶೀಲ ಒದಪಿ ನಾವು ಸೌದದಿ ಶಾಲ. ಅದಮನವನು ದುರ್ಮದಶೀಲ ಒದಪಿ ಅವನು ನಾವು ಸೌದದಿ ಶಾಲ. ಮೊದಲಿನ ಪಿಡಿದು ಛಲದಿನ್ ಕಡಿದು, ಮೊದಲಿನ ಪಿಡಿದು ಛಲದಿನ್ ಕಡಿದು, ಹಾರಿಸುವ ತಲೆ ಸಾರಿ, ಹಾರಿಸನ ತಲೆ ಸಾರಿ, ಹಾರಿಸುವ ತಲೆ ಸಾರಿ.
ನಾರಾಯಣ ನಾರಾಯಣ. ಈ ಮೂರ್ಖರು ಸುರರೊಡನೆ ಸಮರಕ್ಕೆ ಹೋಗುವರು. ಆ ಸುರರಿಗೆ ಬೆಂಬಲವಾಗಿ ಮಹಾವಿಷ್ಣುವು ಪರಮೇಶ್ವರನು ಕಾಯುತ್ತಿರುವಾಗ ಇವರು ಅಲ್ಲಿಂದ ಜೀವ ಸಹಿತ ಪಾರಾಗಿ ಬರುವುದುಂಟೆ. ಪರಮಾತ್ಮ, ನಿನ್ನ ಲೀಲೆಯು ಯಾವ ರೀತಿ ನಡೆಯಿತು ನಡೆಯಲಿ, ಅದನ್ನು ಕಣ್ತುಂಬಿ ನೋಡಿಕೊಳ್ಳುವುದೇ ಈ ನಾರದನ ಭಾಗ್ಯ. ಸತ್ಯ ಸ್ವರೂಪದ ಜ್ಯೋತಿಯ ಬೆಳಗಲು, ಸತ್ಯ ಸ್ವರೂಪದ ಜ್ಯೋತಿಯ ಬೆಳಗಲು, ನಿತ್ಯ ಭಾವದ ಕೀರ್ತಿಯ ಬೆಳಗಲು, ನಿತ್ಯ ಭಾವದ ಕೀರ್ತಿಯ ಬೆಳಗಲು, ನಾರದ ನಾಂದಿಯ ಆಡುವ, ನಾರದ ನಾಂದಿಯ ಆಡುವ, ಜಗದೀಶನಾಡುವ, ಜಗವೇ ನಾಟಕ ರಂಗ ನಾಟಕ ರಂಗ, ಸಂಚಾರಿ ನಾತೂಗಿ ಆಡುವ, ಜಗದೀಶನಾಡುವ, ಜಗವೇ ನಾಟಕ ರಂಗ ನಾಟಕ ರಂಗ ನಾಟಕ ರಂಗ. ನಾರಾಯಣ ನಾರಾಯಣ.
ಸಹೋದರ, ಸಹೋದರ, ಸಮರಕ್ಕೆ ಹೋದ ಕಿಮ್ಮೀರ ಅಮ್ಮೀರರು ಇದುವರೆಗೂ ಅಂದರೆ 2 ದಿನದ ಮೂರನೇ ಪ್ರಹರವು ಮುಗಿಯುತ್ತಾ ಬಂದರು ಸಮರ ಭೂಮಿಯಿಂದ ಒಬ್ಬರಾದರೂ ಹಿಂದಿರುಗಿ ಬರಲಿಲ್ಲ.
ಅಗ್ರಜ,
ಏಕಿರಬಹುದು? ಸಮರದಲ್ಲಿ ನಮ್ಮವರಿಗೆ ಜಯವೋ ಅಥವಾ ಸುರರಿಗೆ ಜಯವೋ ಯಾವುದು ತಿಳಿಯದಂತಾಗಿದೆ.
ಅಗ್ರಜ, ಹೋಗಿರುವ ಅಮ್ಮೀರ ಕಿಮ್ಮೀರರೆಂದರೆ ಅಸಹಾಯ ಶೂರರು. ಅವರನ್ನೆದುರಿಸುವ ಶಕ್ತಿಯು ಪ್ರಮತ್ತಿಗಳಲ್ಲಿ ಇಲ್ಲದಿರುವಾಗ ಹೆಣ್ಣು ಹುಲ್ಲು ಕಡ್ಡಿ ಆ ಬರ ದೇವತೆಗಳೆಷ್ಟರವರು. ಅಗ್ರಜ, ಮೊದಲೇ ದಾನವರು ಕೂಗುತ್ತಾ ಕುಣಿಯುತ್ತಾ ಜಯಕಾರವನ್ನು ಮಾಡುತ್ತಾ ಬರುವುದು ಸ್ವಲ್ಪ ವಿಳಂಬವಾಗಿರಬಹುದು.
ಸಹೋದರ,
ಅದಕ್ಕೇಕೆ ಅನುಮಾನ ಅಗ್ರಜ?
ಹಾಗಲ್ಲ ಸಹೋದರ, ಜಯ ಅಪಜಯಗಳು ದೈವಯುಕ್ತ. ನಾವು ಎಷ್ಟೇ ಪರಾಕ್ರಮಶಾಲಿಗಳು ಅಸಮಾನಶಾಲಿಗಳೇ ಆಗಿದ್ದರು ದೈವವು ತನ್ನ ಕಾರ್ಯವನ್ನು ಸಾಧಿಸುವ ಬಗೆಯನ್ನು ಗಳಿಗೆಯನ್ನು ಅರಿಯಲಾರೆವು. ಅದಕ್ಕಾಗಿ ಯೋಚಿಸಬೇಕಾಗಿದೆ. ನೀನು ಹೇಳಿದಂತೆ ನಮಗೇನಾದರೂ ಜಯವಾಗಿದ್ದ ಪಕ್ಷದಲ್ಲಿ ವರ್ತಮಾನಗಳೇನಾದರೂ ಬರಬಹುದಾಯಿತು. ಹೋಗಲಿ, ನಾವು ಕಳಿಸಿದ ದೂತರಾದರೂ ಬಂದರೆ ಸಮಾಚಾರವೇನೆಂದು ತಿಳಿಯುತ್ತಿತ್ತು. ಅವರಾದರೂ ಬರಲಿಲ್ಲ. ಅಂದ ಮೇಲೆ
ಅಗ್ರಜ, ಹೋಗಿರುವ ದೂತರು ಸಹ ಜಯವಾಗಿದೆ ಎಂಬ ಸಂತೋಷದಲ್ಲಿ ಪಾಲ್ಗೊಂಡಿರಬಹುದು.
ಸಹೋದರ,
ಅಂತೆಯೇ ಅವರು ಬರಲು ತಡವಾಗಿದೆಯಲ್ಲದೆ ಮತ್ಯಾವ ಅನುಮಾನವೂ ಇಲ್ಲ ಅಗ್ರಜ. ಅದೋ ಅಗ್ರಜ, ದೂತರು ಬಂದೇ ಬಿಟ್ಟರು. ಸಮಾಚಾರವೇನೆಂಬುದು ತಿಳಿಯುವುದು.
ಮಹಾಪ್ರಭುಗಳಿಗೆ ಜಯವಾಗಲಿ, ಮಹಾಪ್ರಭುಗಳಿಗೆ ಜಯವಾಗಲಿ.
ಬಾ ದೂತ, ಸಮಾಚಾರವೇನು? ಸಮರ ಭೂಮಿಯಿಂದ ಬಂದೆಯ? ಅಮ್ಮೀರ ಕಿಮ್ಮೀರರ ಜಯಶಾಲಿಯಾಗಿ ಬಂದಿರುವರೇ? ಹೇಳು, ಜಾಗೃತೆಯಾಗಿ ಹೇಳು, ತಡ ಮಾಡಬೇಡ.
ಮಹಾಪ್ರಭು, ಕಿಮ್ಮೀರ ಮಂತ್ರಿಗಳು ಅಮ್ಮೀರ ಸೇನಾನಿಗಳು ಯುದ್ಧ ಭೂಮಿಯಿಂದ ಹಿಂದಿರುಗಿ ಬರಲು ಅವಕಾಶವೇ ದೊರೆಯಲಿಲ್ಲ ಪ್ರಭು.
ಅವಕಾಶವೇ ದೊರೆಯಲಿಲ್ಲ ಅಂದರೆ ಅನುದೂತ ಅದೇನೆಂಬುದನ್ನು ಸರಿಯಾಗಿ ಬಿಡಿಸಿ ಹೇಳು.
ಮಹಾಪ್ರಭು, ಕಿಮ್ಮೀರ ಮಂತ್ರಿಗಳು ಪರಾಕ್ರಮದಿಂದ ಹೋರಾಡಿ ಬಹುಮಂದಿ ಸುರರನ್ನು ಸಂಹರಿಸಿ ಸಮರಭೂಮಿಯ ಮಧ್ಯಭಾಗಕ್ಕೆ ಪ್ರವೇಶಿಸಿದ ಕೂಡಲೇ ಯಾರೋ ಕುಬೇರನಂತೆ ಅಲ್ಲಿಯೇ ಹೊಂಚು ಹಾಕಿ ಕಾದಿದ್ದು ಕಿಮ್ಮೀರ ಮಂತ್ರಿಗಳಿಗೆ ಎದುರಾಗಿ ಕಾಡ ಕಾಡ ಇನ್ನು ಮುಂದಕ್ಕೆ ಹೋದರು. ಅವಕಾಶವೇ ದೊರೆಯದಂತೆ ಆಯಿತು ಪ್ರಭು. ಬಹುದೂರ ಹಿಂದುಳಿದರು ಪ್ರಭು. ಕಿಮ್ಮೀರ ಮಂತ್ರಿಗಳು ಅಭಿಮನ್ಯುವಿನಂತೆ ಹೋರಾಡಿ ಕುಬೇರನ ಖಡ್ಗಕ್ಕೆ ಆಹುತಿಯಾದರು ಎಂಬುದನ್ನು ಯಾವ ಮುಖದಿಂದ ಹೇಳಲಿ ಪ್ರಭು?
ಸರಿ, ಹಾಗಾದರೆ ಅಮ್ಮೀರ ಸೇನಾನಿಯ ಸಮಾಚಾರವೇನು? ಅವರಾದರೂ ಹಿಂದಿರುಗಿ ಬಂದಿರುವರೇ ದೂತ?
ಮಹಾಪ್ರಭು, ಅಮ್ಮೀರ ಸೇನಾನಿಗಳ ವಿಚಾರವು ಇನ್ನೂ ದುರಂತವಾಗಿದೆ ಕೇಳಿ. ಅಮ್ಮೀರ ಸೇನಾನಿಗಳಿಗೆ ಮಹೇಂದ್ರನ ಎದುರಾಗಿ ಕಾಡುತ್ತಾ ಕಾಡುತ್ತಾ ಯುದ್ಧ ಮಾಡುತ್ತಾ ಯಾರೋ ಮಹಾವಿಷ್ಣು ಅಂತ ಎಲ್ಲಿಂದಲೋ ಓಡಿ ಬಂದು ಮಹಾವಿಷ್ಣುನ ಎದುರಾಗಿ ಮಹಾವಿಷ್ಣುವಿನ ಸಹ ಬೆದರಿ ಬೆರಗಾಗುವಂತೆ ಹೋರಾಡಿ ಸೋತು ನಾಯಿಯಂತೆ ಓಡಿ ಹೋದನು ಪ್ರಭು.
ಬಲ ಕೇಳಿದೆ ಅಗ್ರಜ, ಅಮ್ಮಿರ ಸೇನಾನಿಯ ಪರಾಕ್ರಮವನ್ನು. ಇರಲಿ ದೂತ, ಮುಂದೇನಾಯಿತೆಂಬುದನ್ನು ಸರಿಯಾಗಿ ಬಿಡಿಸಿ ಹೇಳು.
ಮುಂದಿನೇನು ಪ್ರಭು, ಮಹೇಂದ್ರನು ಪರಾಜಿತನಾಗಿ ಓಡಿ ಹೋಗುತ್ತಲೇ ಯಾರೋ ಮಹಾವಿಷ್ಣುವಂತೆ ಎಲ್ಲಿಂದಲೋ ಓಡಿ ಬಂದು ಅಮೀರ ಸೇನಾನಿಗಳಿಗೆ ಎದುರಾದರು. ಅಮೀರ ಸೇನಾನಿಗಳು ಕಡ ಕಡ ಯುದ್ಧ ಮಾಡುತ್ತಾ ಮಹಾವಿಷ್ಣುವಿನ ಸುದರ್ಶನ ಚಕ್ರಕ್ಕೆ ಆಹುತಿಯಾದರು ಎಂಬುದನ್ನು ಯಾವ ಮುಖದಿಂದ ಹೇಳಲಿ ಪ್ರಭು. ಅಲ್ಲಿಂದ ನಮ್ಮ ದಾನವರೆಲ್ಲರೂ ಚಲಾಬಿಲ್ಲಿಯಾಗಿ ಓಡಿ ಹೋಗಿ ನಾನೋರ್ವನು ಹೇಗೋ ತಪ್ಪಿಸಿಕೊಂಡು ಬರುವುದಕ್ಕೆ ತಡವಾಯಿತು ಪ್ರಭು, ಕ್ಷಮಿಸಿ ಪ್ರಭು.
ಆಯಿತು ದೂತ, ನೀನಿನ್ನು ಹೊರಡು. ಅಗ್ರಜ, ಮುಂದೇನು ಮಾಡಬೇಕೆಂಬುದನ್ನು ಅಪ್ಪಣೆ ಕೊಡು ಅಗ್ರಜ.
ಸಹೋದರ, ಸಹೋದರ, ನಮ್ಮ ಬಲಗೈಯಂತಿದ್ದ ಅಮ್ಮೀರ ಕಿಮ್ಮಿರ ಸೇನಾನಿಗಳು ಮಡಿದರೆಂದರೆ ನಮ್ಮ ಜಂಗ ಬರವೇ ಹುದುಗಿದಂತಾಗಿದೆ.
ಅಗ್ರಜ, ಅಗ್ರಜ, ನಾವು ಚಿಂತಿಸುತ್ತಾ ಕುಳಿತುಕೊಳ್ಳಲು ಕಾಲವಿಲ್ಲ. ನಾವು ಹೀಗೆ ಕಾಲ ವಿಳಂಬ ಮಾಡಿದರೆ ಆ ಸುರರು ನಮ್ಮ ಮೇಲೆ ಏರಿ ಬರಲು ನಾವೇ ಅವಕಾಶ ಮಾಡಿಕೊಟ್ಟಂತಾಗುವುದು. ಆದುದರಿಂದ ಅಗ್ರಜ, ನನಗಪ್ಪಣೆ ಕೊಡು ಅಗ್ರಜ. ನಾನೇ ಸ್ವಲ್ಪ ಸೈನ್ಯವನ್ನು ತೆಗೆದುಕೊಂಡು ಹೋಗಿ ಆ ಸುರರನ್ನೆಲ್ಲ ಧ್ವಂಸ ಮಾಡಿ ಅವರಿಗೆ ಬೆಂಬಲವಾಗಿ ಬಂದಿರುವ ತ್ರಿಮೂರ್ತಿಗಳನ್ನು ಸದೆಬಡೆದು ಕೈ ಸೆರೆಹಿಡಿದುಕೊಂಡು ಬರುತ್ತೇನೆ. ನನಗಪ್ಪಣೆ ಕೊಡು ಅಗ್ರಜ.
ಆಗಲಿ ಸಹೋದರ, ಚಿಂತಿಸದೆ ತುರುಳರಾದ ಅಜ ಅರಿ ಸುರಾದಿಗಳನ್ನು ಸದೆಬಡೆದು ಎಲ್ಲರನ್ನು ಕೈ ಸೆರೆ ಹಿಡಿದುಕೊಂಡು ಬಾ ಹೊರಡು. ಆದರೆ ನೀನು ಸಮರಕ್ಕೆ ಹೋಗುವ ಮುನ್ನ ಶುಕ್ರಾಚಾರ್ಯರನ್ನು ಕಂಡು ಅವರಿಗೂ ವಿಷಯವನ್ನು ತಿಳಿಸಿ ಹೊರಡು. ಸಮರದಲ್ಲಿ ಜಯಶಾಲಿಯಾಗಿ ಬಾ, ನಿನಗೆ ಶುಭವಾಗಲಿ. ಹೊರಡು.
ಅಗ್ರಜ, ನಿನ್ನ ಆಶೀರ್ವಾದ ಬಲ ಹೊಂದಿದ್ದರೆ ಅಜ ಅರೆ ಸುರಾದಿಗಳನ್ನೆಲ್ಲ ಧ್ವಂಸ ಮಾಡಿ ಅವರಿಗೆ ಬೆಂಬಲವಾಗಿರ ಬಂದಿರುವ ತ್ರಿಮೂರ್ತಿಗಳನ್ನು ಸದೆಬಡೆದು ಕೈ ಸೆರೆಹಿಡಿದು ತರುತ್ತೇನೆ ಅಗ್ರಜ.
ಸರಾಜನರ ವರಂ ಪಡೆದು ಸುರಾವಳಿಯ ಗೆಲ್ವೆ, ಸರಾಜನರ ವರಂ ಪಡೆದು ಸುರಾವಳಿಯ ಗೆಲ್ವೆ, ಸುರಾವಳಿಯ ಗೆಲ್ವೆ, ಸುರಾವಳಿಯ ಗೆಲ್ವೆ. ತರಾತರದ ವಿರೋಧಿಗಳು ಅದಾರಿಹರು ಕಾಣೆ, ತರಾತರದ ವಿರೋಧಿಗಳು ಅದಾರಿಹರು ಕಾಣೆ. ಅವರ ಹಿಡಿದು ಶಿರವ ಕಡಿದು ಧರಣಿಗೆ ಬಲಿ ಕೊಡುವೆನ, ಧರಣಿಗೆ ಬಲಿ ಕೊಡುವೆನ, ಧರಣಿಗೆ ಬಲಿ ಕೊಡುವೆನ. ಯಾರ ಬಂದರು ಜಯಿಸುವೆ, ಅದಾರ ಬಂದರು ಜಯಿಸುವೆ,
ಯಾರು ಬಂದರು ಜಯಿಸುವೆ,
ಯಾರ ಬಂದರು ಜಯಿಸುವೆ, ಅದಾರ ಬಂದರು ಜಯಿಸುವೆ, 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 ಜಯಿಸುವೆ.
ಅದಾರು ಬಂದರು ಜಯಿಸುವೆ, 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 ಜಯಿಸುವೆ.
ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಭಕ್ತರಿಗೆ ನರಕ ಇಲ್ಲ, ಭಕ್ತರಿಗೆ ನರಕ ಇಲ್ಲ, ಜನುಮ ಜನುಮ ಕಾಟವೂ ಇಲ್ಲ. ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ನಾರಾಯಣ ನಾರಾಯಣ. ಆಯಿತು, ಮಣಿಮಲ್ಲಾಸುರರಿಗೆ ಬಲ ಬಜುವಂತಿದ್ದ ಅಮ್ಮೀರರ ಕಿಮ್ಮೀರರ ಸಂಹಾರವಾಯಿತು. ಅಷ್ಟೇ ಅಲ್ಲ, ಉಳಿದ ದಾನವ ಸಮೂಹವೆಲ್ಲರೂ ದಿಕ್ಪಾಲಕರ ಖಡ್ಗಗಳಿಗೆ ಬಲಿಯಾದರು. ಇನ್ನು ಸಾಮಾನ್ಯವಾದ ಸುರಸೇನೆಯ ಶಾಕಿನಿ ವೀರಭದ್ರನ ಅವತಾರವೆಂದರೆ ಶಾಕಿನಿ, ಡಾಕಿನಿ, ಭೂತ ಪಿಶಾಚಿ ನರ್ತನವೆಲ್ಲ ರಣರಂಗದಲ್ಲೆಲ್ಲ ಪ್ರವೇಶಿ ದಾನವರ ಎಣೆಗಳ ಮೇಲೆ ಪಿಶಾಚಿ ನರ್ತನವನ್ನು ಮಾಡುವುದನ್ನು ನೋಡಿ ಆನಂದ ಪಡುವ ಭಾಗ್ಯವನ್ನು ನನಗೂ ಮತ್ತು ಪ್ರಜ್ಞಾಜಗತ್ತಿಗೂ ತೋರಿಸಬೇಕೆಂದು ಪರಶಿವನೇ ನಿನಗೆ ನಮಸ್ಕಾರಗಳು. ಭೋಗ ಭಾಗ್ಯದ ಬಲೆಯೊಳಗೆ ಬಳಲಿ ಬಾಡಿದೆ ಇಳೆಯೊಳಗೆ, ಭೋಗ ಭಾಗ್ಯದ ಬಲೆಯೊಳಗೆ ಬಳಲಿ ಬಾಡಿದೆ ಇಳೆಯೊಳಗೆ, ಮಾಡುತ್ತ ಎಂದೆಂದು ದೀನಾನಾಥನ ಮರೆಯದಿರು. ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ನಾರಾಯಣ ನಾರಾಯಣ.